ಏನದು? ಸೌಂಡ್ ಮ್ಯೂಟ್ ಮಾಡು ಮನೆ. ಸೌಂಡ್ ಮ್ಯೂಟ್ ಮಾಡೋದು. ಅಪ್ಪ, ಏನದು? ಕುಡಿಲಿ. ಬೋನಾ ನಂಗಿದು. ಯಾರು ತಂದಿದ್ದು ಬೋನಾ? ಯಾರು ತಂದಿದ್ದು ಬೋನಾ? ಯಾರು ತಂದಿದ್ದು? ನಂಗೆ ನಂಗೆ ಇಲ್ಲ. ಇದೇನಿದು? ಬೋನ ಅಲ್ಲ, ಇದು ವಡೆ. ಇಲ್ಲಿ ಇಲ್ಲಿ ನೋಡು, ವಡೆ. ಹ್ಞೂ ಹ್ಞೂ. ಖಾರ ಆಗಲ್ವೇನೋ ನಿಂಗದು ದರ್ಶು? ಖಾರ ಆಗಲ್ವಾ? ಇಲ್ಲಿ ನೋಡು, ನನ್ನ ಕಡೆ ನೋಡು. ಬೋನಾ. ಹ್ಞೂ, ಏನದು? ಬೋನಾ. ಹ್ಞೂ ಹ್ಞೂ ಹ್ಞೂ. ಹೆಂಗಪ್ಪ, ಹೆಂಗೆ ಮಕ ಮಾಡು. ಖಾರ ಆಯ್ತಲ್ವ ನಿಂಗೆ? ದರ್ಶು, ದರ್ಶು, ಇಲ್ಲಿ ನೋಡ್ಲ ಇಲ್ಲಿ. ಹಿಂಗೆ ಖಾರ ಆಗಲ್ವಾ? ಆಗಲ್ವಾ? ಹ್ಞೂ.
ನಂಗೇನು ಆಯ್ತಲ್ಲ.
ನೀನೇನು ತಿಂತಾ ಇದೀಯಾ? ಬೋನಾ.
ಆಮೇಲೆ ಏನು?
ಬೋನಾ.
ಬೋಂಡ.
ಬೋನಾ. ಯಪ್ಪ, ಏನದು? ಬೋಂಡ. ಏಯ್, ನೀನು ಅವಾಗಲೇ ಏನಂತ ಹೇಳಿದ್ದು? ಕರೆಕ್ಟಾಗಿ ಹೇಳು. ಏನು ಹೇಳು? ಹ್ಞೂ, ಬೋನಾ. ಬೋನಾ ಸಾಕಾ? ಹ್ಞೂ, ಅದೊಂದು ಪೂರ್ತಿ ತಿಂತೀಯ ನೀನು? ತಿನ್ನಬಾರ್ದು, ತಿನ್ನಬಾರ್ದು. ಕೊಡು ನನಗೆ, ನಂಗೆ ಕೊಡು, ಕೊಡೋ ನನಗೆ. ಐ, ಕೊಡಿಲಿ ನೀನು. ಕೊಡು ನನ್ನ ಮಗನೇ. ಐ, ಕೊಡ ಇಲ್ಲಿ ಬೋನ, ಕೊಡ ಇಲ್ಲಿ. ಸಾಕು, ಕೊಡು ನಿಂಗೆ.
ಏಯ್, ಮತ್ತೆ.
ನಾನು ನಿಂಗೆ ಸಾಕು, ಕೊಡು. ಅದು ಹಂಗೆ ತುರಿಕೋತಾರ ಬಾಯ್ ತುಂಬ ನೋಡಲ್ಲಿ. ಬಾಯ್ಲಿ ತೊಗೊಂಬೈಲಿ, ತೊಗೊಂಬೈಲಿ.
ಇದ್ ತಗೋ ಬಾಯ್.
ಬಾರಪ್ಪ ಇಲ್ಲಿ.
ಇದ್ ತಗೋ.
ಅಮ್ಮಂತ ಬೇರೆ ಇಸ್ಕೊಳ್ಳು. ಹಾಂ, ಇಸ್ಕೋದನ್ನು.
ಕುಂತ್ಕೊಳ್ಳು.
ಹ್ಞೂ, ಅರ್ಧಂಬರ್ಧ ಹಿಂಗೆ ನೋಡಿ. ಹಿಂಗೆ ಹಿಂಗೆ ಅರ್ಧಂಬರ್ಧ ತಿನ್ಬಿಟ್ಟು ನನಗೆ ಕೊಡೋದಾ?
ಕುತ್ಕೊಳ್ಳೋ ನೀನು.
ಹ್ಞೂ, ಏ, ಇದು ವಡೆ ಖಾರ ಐತೆ ಸ್ವಲ್ಪ. ನಂಗೆ ಯಾಕೋ ಖಾರ ಅನ್ನಿಸ್ತು.
ಇದಾ?
ವಡೆ ಖಾರ ಅನ್ನಿಸ್ತಪ್ಪ. ಅವ್ನು ತಿಂತಾನೇನೋ ಗೊತ್ತಿಲ್ಲ.
ತಿಂತಾನಲ್ಲ.
ವಡೆ.
ನೀನು ಇವೆರಡು ತಿನ್ನು, ಬಜ್ಜಿ ತಗೋ.
ಅದು ವಡೆ.
ಅದ್ ಮಡಗು, ಇದ್ ಖಾರ ಆದ್ರೆ ಅದ್ನೇ ತಿನ್ನು.
ಬಿಡು, ನನಗೆ ಇದು, ನನಗೆ ಇದು ನಾನು ತಿಂತೀನಿ ಬಿಡು. ಇದು ನಾನು ತಿನ್ಕೊಳ್ಳ, ಇದು ನನಗೆ. ಹ್ಞೂ ಹ್ಞೂ.
ಎಂಥದಿಲ್ಲ.
ನನಗೆ ಖಾರ ಅನ್ನಿಸ್ತಪ್ಪ. ಹ್ಞೂ ಹ್ಞೂ ಹ್ಞೂ. ಬೋನ ಬೋನ, ನಿಮ್ಮಮ್ಮ ಬೋಂಡ ಚೆನ್ನಾಗಿ ಇಟ್ಕೊಂಡವಳೆ, ಬೋಂಡ ಬಜ್ಜಿಯ. ಹ್ಞೂ, ತಿನ್ಲ ಯಾಕ್ಲಾ?
ಯಾಕ್ಲಾ?
ತಿನ್ಕೊಳ್ಳ.
ಇದು ಮೆಣಸಿನ್ಕಾಯಿ ಅರ್ಧ ಅಗದ್ಬಿಟ್ಟೆ, ಖಾರ.
ಆ ನನ್ನ ಮಗ ಅಷ್ಟೊಂದು ತಿನ್ನಲು. ಏನಪ್ಪ ಇದು?
ತಿಂದಲ್ಲ.
ಓ, ಬೋನಾದಲ್ಲಿತ್ತ ಇದು? ಸೊಪ್ಪಿಂದ ಏನಕ್ಕಳ ಕಡ್ಡಿ ಇದು?
ಕೊಡಬಲ್ಲಿ.
ಹ್ಞೂ.
ಕೊಡಬಲ್ಲಿ.
ಹ್ಞೂ ಹ್ಞೂ.
ಅವ್ರ ಕಡ್ಡಿನೂ ಸೇರ್ಸಕೋರಿ.
ಹೌದಾ? ಏನೋ ಕಸನ ರಸ ಮಾಡಬೇಕು ಅಂತಾರಲ್ಲ, ಅದಕ್ಕೆ ಹಾಕಿರ್ತಾರೆ.
ಆಮೇಲೆ ನೀರ್ ಕೊಡು ನಂಗ.
ಅಪ್ಪ, ಹೆಂಗ್ ತಿಂತಾ ಇದೆಯೋ? ಇಲ್ಲ, ತೋರಿಸು, ತೋರಿಸಿಲಿ.
ಬೋಂಡ.
ಬೋಂಡ, ಹಾಂ, ತಿನ್ನು.